ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಆಭರಣಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಆಗಿ ನೋಡ್ತವ್ರಿಗಂತೂ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿ ಹೇಗೆ ಆರ್ಡ್ರ್ ಮಾಡಬೇಕಂತಲೂ ಕೂಡ ಕೊಟ್ಟಿದ್ದಾರೆ ನೋಡಿ. ಮೊದಲೇದಾಗಿ ನಿಮಗೆ ಯಾವ ಆಭರಣ ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಎರಡನೇದಾಗಿ ವಾಟ್ಸಪ್ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ಆ ಹೊಡೆದಿರುವಂಥ ಫೋಟೋನ ಕಳಿಸ್ಬಿಡಿ. ನಂತರ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ, ಆದರೆ ಮುಂಚಿತವಾಗಿ ನೂರ ಐವತ್ತು ರೂಪಾಯಿ ನೀವು ಅವರಿಗೆ ಕಳಿಸ್ಬೇಕಾಗುತ್ತೆ ಫೋನ್ಪೇ ಅಥವಾ ಗೂಗಲ್ ಪೇದಲ್ಲಿ. ನೆಕ್ಸ್ಟು ನೀವು ಆರ್ಡ್ರ್ ಮಾಡಿದ ಮೇಲೆ ಮೂರ್ನಾಲ್ಕು ದಿನ ಆದರೂ ಬೇಕಾಗುತ್ತೆ ನೀವು ಬುಕ್ ಮಾಡಿರುವಂಥ ಆಭರಣಗಳು ಬರೋದಕ್ಕೆ. ಹಾಗೆ ನೀವು ರಿಟರ್ನ್ ಕೊಡಬೇಕಾದ್ರೂ ಇಲ್ಲಿ ರೂಲ್ಸ್ ಕೊಟ್ಟಿದ್ದಾರೆ ನೋಡಿ, ಅದನ್ನೊಮ್ಮೆ ಓದ್ಕೊಂಡ್ಬಿಡಿ. ನೆಕ್ಸ್ಟು ಇಲ್ಲಿ ನೋಡ್ಬೋದು, ನೀವು ಯಾವುದೇ ಆಭರಣಗಳನ್ನು ಕೂಡ ಇವ್ರಿಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿದರೆ ಅದನ್ನು ಮಾಡಬೇಕಾದ್ರೆ ಹದಿನೈದರಿಂದ ಇಪ್ಪತ್ತು ದಿನಗಳಾದರೂ ಬೇಕಾಗುತ್ತೆ ನೋಡಿ. ದಯವಿಟ್ಟು ನೀವು ಆರ್ಡ್ರ್ ಮಾಡಬೇಕಾದ್ರೆ ಸ್ವಲ್ಪ ಯೋಚಿಸಿ ನೀವು ಆರ್ಡ್ರ್ ಕೊಟ್ಟರೆ ಒಳ್ಳೆಯದು, ಇಲ್ಲಂತಂದರೆ ಅವ್ರಿಗೆ ತುಂಬ ಲಾಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಒಂದೊಂದಾಗಿ ಬೆಳ್ಳಿಯ ಆಭರಣಗಳನ್ನು ನೋಡ್ತಾ ಹೋಗೋಣ. ಈ ಬೆಳ್ಳಿಯ ಕಿವಿ ಓಲೆಗಳನ್ನು ಕೂಡ ನೋಡ್ಬೋದು, ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ ನೋಡ್ಬೋದು, ಸ್ವಲ್ಪನೂ ಕೂಡ ವ್ಯತ್ಯಾಸ ಇಲ್ಲ. ಮೇಲೆ ಡಿಸೈನ್ ಕೊಟ್ಟಿದ್ದಾರೆ, ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ ನೋಡಿ, ವೈಟ್ ಪರ್ಲ್ ಕೊಟ್ಟಿದ್ದಾರೆ. ಅದ್ರ ಕೆಳಗೆ ಒಂದೊಂದು step by step crystal beads ಕೊಡ್ತಾ ಹೋಗಿದ್ದಾರೆ, ತುಂಬ ಚೆನ್ನಾಗಿದೆ. ಇದ್ರ ಹೆಚ್ಚಿನ ಮಾಹಿತಿ ಏನಾದರೂ ನೀವು ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, nine eight three nine eight three four one one three ಇದೇ ಶಾಪ್ ನಂಬರು. ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಮಾಹಿತಿ ತಿಳ್ಕೊಳ್ಳಿ. ಇವು ಕೂಡ ಬೆಳ್ಳಿಯ ಜುಮ್ಕಾಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು ಮೇಲೆ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡ್ಬೋದು ಗ್ರೀನು ಮತ್ತು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಆ ಸ್ಟೋನ್ಗಳೆಲ್ಲ ಚಿನ್ನಕ್ಕೆ ಯಾವ ಥರ ಬಳಸ್ತಾರೆ ನೋಡಿ, ಅದೇ ಥರ ಬಳಸಿರುವಂಥ ಸ್ಟೋನ್ಗಳು. ಜುಮ್ಕಕ್ಕೆ ಕೆಳಗಡೆ ಗ್ರೀನು ಮತ್ತು ಪಿಂಕ್ ಕಲರು ಕ್ರಿಸ್ಟಲ್ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಬೇಕಂದರೆ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ಪಲ್ಲಿ ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು ಕೂಡ ಬೆಳ್ಳಿಯ ಕಿವಿ ಓಲೆಗಳು ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ, ಹಾಫ್ ಜುಮ್ಕಾ ಥರ ಕಾಣಿಸುತ್ತೆ. ಇದಕ್ಕೂ ಕೂಡ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಮೇಲೆ ಸ್ಟೋನ್ ಕೊಟ್ಟು ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ಮೇಲೆ ಗ್ರೀನ್ ಕೊಟ್ಟಿದ್ದಾರೆ, ಕೆಳಗಡೆ ಪಿಂಕ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಇವತ್ತು ನಾನು ತೋರಿಸುವಂಥ ಆಭರಣಗಳು ತುಂಬ ಚೆನ್ನಾಗಿದ್ದಾವೆ ನೋಡಿ. ನಾನು ಎಲ್ಲ ತೋರಿಸುವಂಥ ಆಭರಣಗಳು ಇವತ್ತು ಬೆಳ್ಳಿಯ ಆಭರಣಗಳು. ನಿಮ್ಗೇನಾದರೂ ಇದ್ರ ಬಗ್ಗೆ ಡೌಟ್ ಇತ್ತಂದರೆ, ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದು ಕೂಡ ಬೆಳ್ಳಿಯ ಚಾಂದ್ಬಾಲಿ ಕಿವಿ ಓಲೆಗಳು ನೋಡಿ, ತುಂಬ ಚೆನ್ನಾಗಿದೆ. ಮೇಲೆ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ. ಆ ಲಕ್ಷ್ಮೀದೇವಿ ಡಿಸೈನ್ ಏನಿದೆ ಅದ್ರ ಮೇಲೆ ಬ್ಲ್ಯಾಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಹಾಗೆ ಕೆಳಗಡೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಇವೆಲ್ಲವೂ ಚಿನ್ನಕ್ಕೆ ಬಳಸುವಂಥ ಸ್ಟೋನ್ಗಳೇ ಇರುತ್ತೆ. ಇದು ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ಇದರ ರೇಟ್ ಕೂಡ ತಿಳ್ಕೊಬೋದು. ಹಾಗೆ ಇದು ಕಲರ್ ಎಷ್ಟು ವರ್ಷ ಬರುತ್ತೆ, ಹಾಗೆ ಹೇಗೆ ಯೂಸ್ ಮಾಡಬೇಕು ನಾವು ಇದನ್ನು ಅಂತಲೂ ನೀವು ತಿಳ್ಕೊಬಹುದು. ವಾವ್, ಈ ಜುಮ್ಕಾ ನೋಡ್ರಿ ಏನು ಮಸ್ತಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ಇದು ಹೊಸ ಡಿಸೈನಲ್ಲಿ ಬಂದಿರುವಂಥ ಜುಮ್ಕಾ ನೋಡಿ ಏನು ಮಸ್ತಾಗಿದೆ ಅಲ್ವಾ. ಮೇಲೆ ಎಲ್ಲನೂ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಜುಮ್ಕಕ್ಕೆ ನೋಡ್ಬೋದು ಗೋಲ್ಡ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ ಇದೊಂಥರ. ಇದನ್ನು ಮಾಡಿಸ್ಬೇಕಂದ್ರೆ ಒಂದು ಹತ್ತರಿಂದ ಹನ್ನೆರಡು ಗ್ರಾಮ್ ಆದರೂ ಬೇಕು. ನೀವು ಈ ಥರ ಬೆಳ್ಳಿ ಆಭರಣಗಳನ್ನು ತಗೊಂಡು ಗೋಲ್ಡ್ ಪಾಲಿಶ್ ಹೊಡಿಸಿದ್ರೆ ಯಾರಿಗೂ ಕೂಡ ಡೌಟ್ ಬರೋದಿಲ್ಲ. ಹಾಗೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಈ ಕಿವಿ ಓಲೆಗಳು. ಇದು ಕೂಡ ಇಷ್ಟ ಆಯ್ತಂದರೆ ವಾಟ್ಸಪ್ ಮಾಡಿ, ಅದರಲ್ಲಿ ಕೂಡ ನೀವು ಆರ್ಡರ್ ಮಾಡ್ಬೋದು. ಇದು ಕೂಡ ಬೆಳ್ಳಿಯ ಕಿವಿ ಓಲೆಗಳು ನೋಡಿ, ಇಲ್ಲಿ ಸ್ಟೋನು ಮತ್ತು ಪರ್ಲ್ ಬಳಸಿದ್ದಾರೆ. ತುಂಬ ಚೆನ್ನಾಗಿದೆ ಇದೊಂಥರ ಡಿಸೈನ್ ನೋಡ್ಬೋದು. ಹಳೆ ಕಾಲ ಡಿಸೈನ್ ಥರ ಕಾಣಿಸ್ತಾ ಇದೆ, ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಅಲ್ಲಿ ಕೊಟ್ಟಿರುವಂಥ ಫಿನಿಶಿಂಗ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನಾನು ಇವತ್ತೆಲ್ಲವೂ ತೋರಿಸಿದ್ದು ಬೆಳ್ಳಿಯ ಆಭರಣಗಳು, ನೆನಪಿರಲಿ. ಇದರಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ಇದರ ಬೆಲೆನೂ ತಿಳ್ಕೊಬೋದು. ಹಾಗೆ ಇದನ್ನು ಹೇಗೆ ಯೂಸ್ ಮಾಡ್ಕೋಬೇಕು, ಡೈಲಿ ಯೂಸ್ ಮಾಡಿದರೆ ನಡೆಯುತ್ತಾ ಅಂತ ಎಲ್ಲನೂ ನೀವು ತಿಳ್ಕೊಬೋದು. ಎಷ್ಟು ವರ್ಷ ಇದು ಕಲರ್ ವ್ಯಾರಂಟಿ ಕೊಡ್ತೀರಾ ಅಂತಲೂ ಇದರ ಮಾಹಿತಿ ಬಗ್ಗೆ ನೀವು ಎಲ್ಲನೂ ಕೇಳಿದರೂ ಕೂಡ ಅವರು ಹೇಳ್ತಾರೆ. ಇದು ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಕಿವಿ ಓಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನು. ಡೈಲಿ ಯೂಸ್ ಮಾಡೋರಿಗೆ ಚೆನ್ನಾಗಿರುತ್ತೆ. ಆದರೆ ಡೈಲಿ ಯೂಸ್ ಮಾಡಿದರೆ ಕಲರ್ ಹೋಗುತ್ತಾ ಅಂತ ನೀವು ಒಮ್ಮೆ ಈ ಶಾಪ್ನವ್ರನ್ನ ತಿಳ್ಕೊಂಡು ನೀವು ಡೈಲಿ ಯೂಸ್ ಮಾಡಿ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ ಹೆವಿ ಆಗಿದೆ. ವಾವ್, ಇದು ನೋಡಿ, ಇದು ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ ತುಂಬ ಚೆನ್ನಾಗಿದೆ ನೋಡ್ಬೋದು. ಮೇಲೆ ಎಲ್ಲ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಆ ಕಡೆ ಒಂದೈದು, ಈ ಕಡೆ ಒಂದೈದು ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟು ಮಧ್ಯದಲ್ಲಿ ಒಂದು ಗ್ರ್ಯಾಂಡ್ ಆಗಿರುವಂಥ ಪದಕ ಕೊಟ್ಟು ಅದ್ರ ಕೆಳಗಡೆ ನೋಡ್ಬೋದು ಗ್ರೀನು ಮತ್ತು ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಬ್ಯಾಕಲ್ಲಿ ಗೋಲ್ಡ್ಗೆ ಯಾವ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ ಅದೇ ಥರ ಕೊಟ್ಟಿದ್ದಾರೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡ್ಕೊಳ್ಳಿ. ವಾವ್, ಈ ಜುಮ್ಕಾ ನೋಡ್ರಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಏನು ಹೆಸರು ಇಡಬೇಕಂತಲೇ ಗೊತ್ತಾಗಲ್ಲ, ಅಷ್ಟೊಂದು ಮುದ್ದಾಗಿ ಕೂಡ ಕಾಣಿಸ್ತಾ ಇದ್ದಾವೆ. ನಾನು ಇದಕ್ಕೆ ಸ್ಟೆಪ್ ಇದೆ ನೋಡಿ, ಅಂಬ್ರೆಲಾ ಜುಮ್ಕದ ಥರ ಕಾಣಿಸ್ತಾ ಇದೆ. ತುಂಬ ಅಂದರೂ ತುಂಬ ಮುದ್ದಾಗಿದೆ. ಕೆಳಗಡೆ ನೋಡ್ಬೋದು ಇಲ್ಲಿ ಕ್ರಿಸ್ಟಲ್ ಬಿಡ್ಸು ಮತ್ತು ಅದ್ರ ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ ನೋಡಿ, ಹೆಂಗೆ ಬಳಗ್ತಾ ಇದೆ ನೋಡ್ಬೋದು. ಹಾಕಿದ್ರು ಕೂಡ ಇದೇ ಥರ ಬಳಗ್ತಾ ಇರುತ್ತೆ. ಈ ಕಡೆ ದೊಡ್ಡ ಸೈಜಲ್ಲೂ ಇಲ್ಲ, ಈ ಕಡೆ ಚಿಕ್ಕದಾಗೂ ಇಲ್ಲ. ತುಂಬ ಚೆನ್ನಾಗಿದೆ. ಇದೊಂಥರ ಹೊಸ ಡಿಸೈನ್ ಅಂತಲೇ ಹೇಳ್ಬೋದು. ಇದು ಏನಾದರೂ ಇಷ್ಟ ಆಯ್ತಂದರೆ ಇದ್ರ ಬಗ್ಗೆ ಮಾಹಿತಿ ಬೇಕಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಕೂಡ ಬೆಳ್ಳಿಯ ಮೋಹನ್ ಮಾಲದ ಜೊತೆಯಲ್ಲಿ ಲಕ್ಷ್ಮೀ ದೇವಿ ಪದಕ ಕೊಟ್ಟಿದ್ದಾರೆ ನೋಡಿ. ಎರಡೆಳೆ ಗುಂಡಿನ ಹಾರ, ಅದ್ರ ಕೆಳಗಡೆ ನೋಡ್ಬೋದು ಲಕ್ಷ್ಮೀ ದೇವಿ ಪದಕ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಕೂಡ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, ಅದು ಕಾಂಟ್ಯಾಕ್ಟ್ ಮಾಡಿ. ಇದು ಬೆಳ್ಳಿಯ ಎರಡೆಳೆ ಗುಂಡಿನ ಹಾರ ನೋಡಿ, ತುಂಬ ಚೆನ್ನಾಗಿದೆ ನೋಡ್ಬೋದು. ಎರಡೆಳೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಸೈಡಲ್ಲಿ ನೋಡೋದಾತಂದರೆ ಎರಡು ಪದಕ ಕೊಟ್ಟಿದ್ದಾರೆ ನೋಡಿ.
ಎರಡು ಸೈಡಲ್ಲಿ ಎರಡೆರಡು ಪದಕ ಕೊಟ್ಟು ಅದಕ್ಕೆ ಅಂಬ್ರೆಲಾ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ, ನೋಡ್ಬೋದು. ಇದನ್ನು ಮಾಡಿಸ್ಬೇಕಂದ್ರೆ ಒಂದು ಹತ್ತು ಗ್ರಾಮ್ ಆದರೂ ಬೇಕಾಗುತ್ತೆ. ನಮಗೇನಾದರೂ ಈ ಥರ ಹಾಕ್ಕೋಬೇಕಂತ ಅನಿಸಿದ್ರು ಕೂಡ ನೀವು ಈ ಥರ ಬೆಳ್ಳಿಯ ಆಭರಣಗಳನ್ನು ತೊಗೊಂಡ್ಬಿಟ್ಟು ಹಾಕಿಸ್ಕೋಬೋದು. ಹಾಗೆ ಇದು ಕಲರ್ ಎಷ್ಟು ವರ್ಷ ಬಾಳಿಕೆ ಬರುತ್ತೆ, ಹಾಗೆ ಹೇಗೆ ಯೂಸ್ ಮಾಡೋದು ಅಂತೂ ಕೂಡ ಇವರು ಸರಿಯಾಗಿ ನಿಮಗೆ ಮಾಹಿತಿ ಕೂಡ ಕೊಡ್ತಾರೆ. ನೆಕ್ಸ್ಟು ಇದು ಕೂಡ ಬೆಳ್ಳಿಯ ಜುಮ್ಕ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ. ಮೇಲೆ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟಿದ್ದಾರೆ, ಹಾಗೆ ಜುಮ್ಕದ ಮೇಲೆ ಮಧ್ಯದಲ್ಲಿ ಏನು ಕೊಟ್ಟಿದ್ದಾರೆ, ಪಿಕಾಕ್ ಡಿಸೈನ್ ಕೊಟ್ಟು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಜುಮ್ಕಕ್ಕೆ ಪರ್ಲ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಲಾಂಗ್ ಚೈನು, ಅದ್ರ ಜೊತೆ ಪದಕ ಕೂಡ ಕೊಟ್ಟಿದ್ದಾರೆ. ಪದಕ ಅಂತೂ ತುಂಬ ಚೆನ್ನಾಗಿದೆ. ಅದರಲ್ಲಿ ಜಾಸ್ತಿ ಹವಳ ಮತ್ತು ಮುತ್ತುಗಳನ್ನು ಬಳಸಿದ್ದಾರೆ ನೋಡಿ. ಮೇಲೆ ನೋಡೋದಾತಂದರೆ ಹವಳ ಮತ್ತು ಗೋಲ್ಡ್ ಮಣಿ, ಇನ್ನೊಂದು ಗ್ರೀನ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ಇದು ಕೂಡ ಇಷ್ಟ ಅಂತಂದರೆ ವಾಟ್ಸಪ್ಪಲ್ಲೇ ನೀವು ಆರ್ಡ್ರ್ ಮಾಡಿ ಇಷ್ಟವಾದ ಆಭರಣಗಳನ್ನ ತಗೊಳ್ಳಿ. ಇದು ಕೂಡ ಎರಡೆಳೆ ಗುಂಡಿನ ಹಾರ ನೋಡಿ. ಪದಕ ಅಂತೂ ತುಂಬ ಗ್ರ್ಯಾಂಡಾಗಿ ಕೂಡ ಇದೆ. ಇದ್ರದ್ದ ಇಲ್ಲಿ ಹೇಳಿಲ್ಲ, ನಿಮಗೇನಾದರೂ ಇಷ್ಟ ಆಯ್ತಂದರೆ ಇದರ ಮಾಹಿತಿ ಕೂಡ ಕೊಡ್ತಾರೆ. ಹಾಗೆ ನಿಮಗೆ ಬೇರೆ ಥರ ಆಭರಣಗಳು ಬೇಕಂದರೂ ಕೂಡ ಇವರು ಮಾಡಿಕೊಡ್ತಾರೆ. ಆದರೆ ಹದಿನೈದರಿಂದ ಇಪ್ಪತ್ತು ದಿನ ಬೇಕಾಗುತ್ತೆ ಮಾಡಿಕೊಡೋಕ್ಕೆ. ಇದು ಕೂಡ ಬೆಳ್ಳಿಯ ಜುಮ್ಕಾಗಳು ನೋಡಿ. ಇದು ತುಂಬ ಸಿಂಪಲ್ಲಾಗಿದ್ದರೂ ನೋಡೋಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣೋ ಥರ ಕಾಣಿಸುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಮೇಲೆ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ, ಹಾಗೆ ಕೆಳಗಡೆ ಜುಮ್ಕಕ್ಕೆ ಗೋಲ್ಡ್ ಮುತ್ತುಗಳನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದನ್ನು ನೀವು ತಗೋಬೇಕಾದ್ರೆ ಇದ್ರ ಬಗ್ಗೆ ಎಲ್ಲ ಮಾಹಿತಿನ ತಿಳ್ಕೊಂಡ್ಬಿಟ್ಟು ನೀವು ಆರ್ಡ್ರು ಮಾಡಿ. ಯಾಕಂದರೆ ಆರ್ಡ್ರು ಮಾಡಿದ ಮೇಲೆ ಕ್ಯಾನ್ಸಲ್ ಮಾಡಿದರೆ ಅವ್ರ ಶ್ರಮ ಎಲ್ಲ ವ್ಯರ್ಥ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದ್ರ ಬಗ್ಗೆ ತಿಳ್ಕೊಂಡ್ಬಿಟ್ಟು ಇದು ಎಷ್ಟು ವರ್ಷ ಹಾಕಿದರೆ ಕಲರ್ ಹೋಗೋದಿಲ್ಲ, ಹಾಗೆ ಇದನ್ನು ಹೇಗೆ ಯೂಸ್ ಮಾಡ್ಕೋಬೇಕು ಅಂತಲೂ ತಿಳ್ಕೊಂಡ್ಬಿಟ್ಟು ಆರ್ಡ್ರು ಮಾಡಿ. ಇದು ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ಗುಂಡುಗಳನ್ನು ಕೊಟ್ಟಿದ್ದಾರೆ. ನಂತರ ಇಲ್ಲಿ ಲಕ್ಷ್ಮೀ ಕಾಸಿನ ಡಿಸೈನ್ ಕೊಟ್ಟಿದ್ದಾರೆ ಒಂದಾರು. ಅದ್ರ ಮಧ್ಯದಲ್ಲಿ ನೋಡ್ಬೋದು ಗ್ರೀನ್ ಕಲರ್ ಏನೋ ಒಂಥರ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಹೊಳಿತಾ ಇದೆ. ಇದು ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಶಾಪ್ ನಂಬರು, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಇದ್ರ ಬಗ್ಗೆ ಎಲ್ಲನೂ ನೀಟಾಗಿ ತಿಳ್ಕೊಂಡ್ಬಿಟ್ಟು ಆರ್ಡ್ರು ಮಾಡಿ, ಆನಂತರ ಕ್ಯಾನ್ಸಲ್ ಮಾಡೋಕ್ಕೆ ಹೋಗಬೇಡಿ ಆರ್ಡ್ರ್ ಮಾಡಿದ ಮೇಲೆ. ನೆಕ್ಸ್ಟು ಇದು ಕೂಡ ಬೆಳ್ಳಿಯ ಕಿವಿ ಓಲೆಗಳು ನೋಡಿ, ತುಂಬ ಸಿಂಪಲ್ಲಾಗಿದ್ದರೂ ನೋಡೋರ್ಗಂದ್ರೂ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ, ಅಷ್ಟೊಂದು ಮುದ್ದಾಗಿದೆ. ಮೇಲೆ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಹಾಗೆ ಕೆಳಗಡೆ ನೋಡ್ಬೋದು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಅದು ಕೂಡ ಪಿಂಕ್ ಕಲರಲ್ಲಿದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇವು ಕೂಡ ಬೆಳ್ಳಿಯ ಕಿವಿ ಓಲೆಗಳು ನೋಡಿ. ಇದಕ್ಕೆ ಯಾವ ಥರ ಕಿವಿ ಓಲೆಗಳಂತ ಹೆಸರಿಡ್ತೀರೋ ನೋಡಿ. ನಾನಾದರೂ ಇದಕ್ಕೆ ಪಿಕಾಕ್ ಡಿಸೈನಲ್ಲಿರುವಂಥ ಚಾಂದ್ಬಾಲಿ ಕಿವಿ ಓಲೆಗಳಂತ ಹೆಸರಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ನೋಡ್ಬೋದು. ಮೇಲೆ ಚಿಕ್ಕದಾಗಿ ಪಿಕಾಕ್ ಕೊಟ್ಟರೆ ಕೆಳಗಡೆ ದೊಡ್ಡ ಪಿಕಾಕ್ ಕೊಟ್ಟು ಅದಕ್ಕೆ ಸುತ್ತಲೂ ಲಕ್ಷ್ಮೀ ಕಾಸಿನ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ.
ಹಾಗೆ ಇಲ್ಲಿ ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರ್ ಸ್ಟೋನ್ ಬಳಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಇವತ್ತು ನಾನು ತೋರಿಸಿರುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಹಾಗೆ ಇದ್ರ ಬಗ್ಗೆ ಎಲ್ಲ ಥರದ ಮಾಹಿತಿಗಳನ್ನು ನನಗೆ ಗೊತ್ತಿದ್ದಷ್ಟು ಹೇಳಿದ್ದೀನಿ. ಇವ್ರ ಶಾಪ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಇದ್ರ ಬಗ್ಗೆ ಮಾಹಿತಿ ಇನ್ನೊಂದಿಷ್ಟು ತಿಳ್ಕೊಂಡು ನೀವು ಆರ್ಡ್ರ್ ಮಾಡೋದು ಒಳ್ಳೇದು ಅನಿಸುತ್ತೆ. ಯಾಕಂದರೆ ಇಷ್ಟ ಆದ ತಕ್ಷಣ ಆರ್ಡ್ರ್ ಮಾಡೋ ಬದಲು ಇದ್ರ ಬಗ್ಗೆ ಎಲ್ಲವನ್ನೂ ತಿಳ್ಕೊಂಡ್ಬಿಟ್ಟು ಆರ್ಡ್ರ್ ಮಾಡೋದು ಬೆಸ್ಟ್ ಅಂತ ನನ್ನ ಅನಿಸಿಕೆ. ಇವತ್ತು ನಾನು ತೋರಿಸಿರುವಂಥ ಎಲ್ಲ ಥರದ ಬೆಳ್ಳಿಯ ಆಭರಣಗಳು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ, ಇನ್ನೊಬ್ಬರನ್ನ ನಗಿಸ್ತಾರಿ. Thank you for watching.